ನಾವು ಕೋಳಿ ಸಾಕಾಣಿಕೆ ಹೈನುಗಾರಿಕೆ ಮಾಡ್ತಾ ಇದೀವಿ. ಪ್ಯೂರ್ ನಾಟಿ ಕೋಳಿನ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಿದೀವಿ. ಈಗ ನಮ್ಮ ಪೇರೆಂಟ್ಸ್ ಕೋಳ್ಸ್ 200 ಅದಾವು, ಚಿಕ್ಸ್ ಒಂದು 700ರಿಂದ 800 ಮರಿ ಅದಾವು. ಇಲ್ಲಿ ಅದಾವಲ್ಲ ಪೇರೆಂಟ್. ನಾ ಪೇರೆಂಟ್ಸಿಗೆ ಏನ್ ಮಾಡೀನಿ ಅಂದ್ರೆ ಫೈಟರ್ ಕೋಳಿ ಹುಂಜ ತಮ್ಮಂದ್ ಬಿಟ್ಟಿನಿ. ಮರಿ ಎದ್ರ ಕಾಲೆ ಹತ್ರ ಎದ್ರ ಮಾರ್ಕೆಟ್ ಒಳಗೆ ರೇಟ್ ಜಾಸ್ತಿ ಐತಿ. ನಮ್ಮ ರೇಟಿಗೆ ಬಂದ್ರು ಕೊಡ್ತೀವಿ, ಯಾರ ಬಂದ್ರು ನಾವು ಕೊಡ್ತೀವಿ. ಇಲ್ಲಿ ಮಾರೋದಾಗಲಿಲ್ಲ ಅಂದ್ರೆ ನಮಗೆ ಕುಂಕುಂಪಳ್ಳಿ ಸಂತಿ ಸಮೀಪ ಆಗತ್ತೆ, ಇಲ್ಲೇ ಕೊಪ್ಪಳದಿಂದ ಒಂದು 20 ಕಿಲೋಮೀಟರ್.
ಹೌದು.
ನಾವು ವಾರ ಹೋಗ್ತೀವಿ, ನಮಗೆ ಏಸ್ ಕೋಳಿ ಏಸ್ ಹುಂಜ ಅವನೈತಿ ಮಾರಿ ಬಂದ್ಬಿಡ್ತು. ಜವಾರಿ ಕೋಳಿ ಡಿಮ್ಯಾಂಡ್ ಅಲ್ಲಿ ಕುಂಕುಂಬಳ್ಳಿ ಸಂತಿ ಒಳಗೆ ಗೊತ್ತಾಗತ್ತ ನಿಮಗೆ. ಸಂತಿ 4:30 ಸ್ಟಾರ್ಟ್ ಆದ್ರ ಜವಾರಿ ಕೋಳಿ 7 ಅನ್ನತ್ಲೆ ಖಾಲಿ ಆಗ್ಬಿಡ್ತು. 7ರ ಮ್ಯಾಗ ಏನ್ ಮಾರ್ತಾರ ಎಲ್ಲ DP cross, Kadaknath, Kaveri ಅವ ಕೋಳಿನ. ಕೋಳಿಗೆ ನಿಮಗೆ ಯಾಕೆ ಅದು ದೌಡ್ ಮಾರಲ್ಲ ಅಂದ್ರ ಜವಾರಿ ಕೋಳಿ ಖಾಲಿ ಆಗಮಟ್ಟ ಆ ಕೋಳಿ ಒಂದು ಮಾರೋದಿಲ್ಲ.
ಕೋಳಿ ಬಂತು.
ಬ್ರದರ್ ನಮಸ್ಕಾರ ರೀ.
ನಮಸ್ಕಾರ, ನಮ್ಮ ಹೆಸರು ಶಿವಕುಮಾರ್ ಜಕ್ಲಿ ಅಂತಂದು.
ಹಾಂ,
ನಾವು ಗದಗ ಡಿಸ್ಟಿಕ್ಕಿಂದ ಮುಂಡ್ರಿಗಿ ತಾಲೂಕು ಜಂತ್ಲೇಶ್ವರ ಗ್ರಾಮದಿಂದ ನಾವು ಕೋಳಿ ಸಾಕಾಣಿಕೆ ಹೈನುಗಾರಿಕೆ ಮಾಡ್ತಾ ಇದೀವಿ.
ಬನ್ನಿ, ಈಗ ಫಸ್ಟ್ ನಮ್ಗೆ ಯಾವ ತೋರಿಸ್ಕೊಡ್ತೀರಿ?
ನಾವು ಫಸ್ಟ್ ಕೋಳಿ ಫಾರ್ಮ್ ನೋಡ್ಕೊಂಡು ಬಂದ್ ಮೇಡಮ್.
ಕೋಳಿ ಸಾಕಾಣಿಕೆನ ಮುಖ್ಯ ಕೆಲಸನ ಇಲ್ಲಿ?
ನಾಟಿ ಒರಿಜಿನಲ್ ನಾಟಿ ಕೋಳಿ ಫಾರ್ಮ್ ನಮ್ದು. ಯಾವ ಪ್ಯೂರ್ ನಾಟಿ, ಕ್ರಾಸ್ ಇಲ್ಲ.
ಈಗ ಹಳ್ಳಿಯಾಗೆಲ್ಲ ಮನೆ ಮುಂದೆ ಸಾಕ್ತಾರ ಅಂತ ನಾಟಿ ಕೋಳಿನೇ?
ಅದೇ ಕೋಳಿನ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಿದೀವಿ.
ಹಾಂ, ಎಷ್ಟಿದಾವೆ ಈಗ?
ಈಗ ನಮ್ಮ ಪೇರೆಂಟ್ಸ್ ಕೋಳ್ಸ್ 200 ಅದಾವು, ಚಿಕ್ಸ್ ಒಂದು 700ರಿಂದ 800 ಮರಿ ಅದಾವು.
ಹಾಂ, ಬರ್ರಿ ತೋರಿಸ್ ಬರ್ರಿ ಎಲ್ಲಿದಾವೆ. ಅಂದ್ರೆ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಇದು?
ನಾವು 7 ವರ್ಷದಿಂದ ಮಾಡ್ತಾ ಇದ್ದೀನಿ. ನಾಟಿ ಕೋಳಿ ಯಾಕೆ ಸಾಕಿದ್ವಿ ಅಂದ್ರೆ ನಾಟಿ ಕೋಳಿ ಮಾಡೋದ್ರಿಂದ ಲಾಭ ಒಂದೇದ್ದೈತಿ. ಹೊಳ್ಳಿ ನಾಟಿ ಕೋಳಿ ನಾವು ಒಳಗೆ ಮೇಯಿಸ್ಬೇಕು, ಫುಡ್ ಹಾಕ್ಬೇಕು ಅಂತಂದು ಏನಿಲ್ಲ.
ಹ್ಞೂ
ಹೊರಗಡೆ ಬಿಟ್ಟು ನಾವು ಹಕ್ಕರ್ಕಿ, ಇಗಳಿ ಇಂಥದ್ದು ಹಾಕಿದ್ರೆ ನಡಿತೈತಿ. ನಾವು ಫುಡ್ ಕೊಡೋದ ಮಾರ್ನಿಂಗ್ ಒನ್ ಟೈಮು, ಸಾಯಂಕಾಲ ಒನ್ ಟೈಮ್. ನಾವು ಇದಕ್ಕೆ ಯಾವುದೇ ರೀತಿ ಫುಡ್ ಕೊಡ್ತಾ ಇಲ್ಲ. ಗೋಂಜಾಳ ನುಚ್ಚು, ಜೋಳ, ಸಜ್ಜಿ ಅವನ್ನೆಲ್ಲ ಮಿಕ್ಸ್ ಮಾಡಿ ನಾವು ಹಾಕ್ತೀವಿ. ಮಾರ್ನಿಂಗ್ ಒನ್ ಟೈಮು, ಸಾಯಂಕಾಲ ಒನ್ ಟೈಮ್, ಎರಡೇ ಟೈಮ್ ಫೀಡ್ ಮಾಡೋದು. ಉಳಿದಿದ್ದ ಅದು ಹೊರಗೆ ನಾವು ಬಿಟ್ರೆ ಸಂಜೆ ಮಟನು ಅದು ಹಿಂಗೆ ಹೊರಗೆ ಗೆಬರೇ ಮೇಯ್ಬೇಕು. ನಾಟಿ ಕೋಳಿ ಅಂದ್ರೆ ಹೊರಗೆ ತಿಪ್ಪಿ ಗೆಬರ್ ಮೇಯ್ದ್ರೆ ನಾಟಿ ಕೋಳಿ ಆಗುತ್ತೆ. ಕ್ರಾಸು ಒಳಗೆ ಸಾಕಿ ಫುಡ್ ಹಾಕಿ ಮೇಯಿಸಿ ನಿಮ್ಮ ಮಾರಕ್ಕೆ ಹೋದ್ರೆ ಮಾರ್ಕೆಟಿಂಗ್ ಇಲ್ಲ, ಅದು ದುಬ್ಬ ಹರ್ಕಂತೈತಿ. ವ್ಯಾಕ್ಸಿನೇಷನ್ನು, ಫುಡ್ಡು, ಬಂಡವಾಳ ಜಾಸ್ತಿ. ಇದು ಲೋ ಬಜೆಟ್. ನಾವು ಒಂದು 100 ಕೋಳಿ ಸಾಕಿದ್ರು ನಮಗೆ ಡೈಲಿ ನಮ್ಗೆ ಏನೂ ಬೇಡಪ್ಪ, ನಾ ಕೋಳಿ ಮಾರಂಗಿಲ್ಲ, ಏನೂ ಮಾಡಲ್ಲ ಅಂದ್ರೆ 100 ಕೋಳಿಗೆ ಒಂದು 30 ತತ್ತಿ ಆಗ್ತಾವೆ. ಇವಾಗ ಪ್ರೆಸೆಂಟ್ ಮಾರ್ಕೆಟ್ ರೇಟ್ 15 ರೂಪಾಯಿ ತತ್ತಿ ಮಿನಿಮಮ್ ಐತಿ.
15 ರೂಪಾಯಿ ಐತ್ರಿ ಒಂದು ತತ್ತಿ?
15 ರೂಪಾಯಿ ಐತಿ ಒಂದು ತತ್ತಿ, 15 ರೂಪಾಯಿ ಐತಿ.
ಹ್ಞೂ
15 ರೂಪಾಯಿಗೆ ಒಂದು ತತ್ತಿ ಮಾರಿದ್ರು ನಿಮ್ಗೆ 30 ತತ್ತಿಗೆ ಏಟಾಯ್ತು? 450 ರೂಪಾಯಿ ಆಯ್ತು.
ಹೌದು.
ನಿಮಗೆ ಡೈಲಿ ಒಂದು ಪಗಾರ ಆಯ್ತು. ತತ್ತಿ ಮಾರಿದ್ರೆ ಮಾರ್ರಿ, ಇಲ್ಲ ಅಂದ್ರೆ ಮರಿಗೆ ಬಸ್ರಿ ಮಾಡೋದ್ರಿಂದ ಲಾಭ ಐತಿ. ಒಂದೇದ್ದು ನಾವು ಕೋಳಿ ಕಾಯ ಕುಂದಿರ್ಸಿ ಮರಿಗೆ ಬಸ್ತಿದ್ವಿ. ನಾವು ಈಗ ಅದನ್ನ ಏನು ಮಾಡಿದೀವಿ ಅಂದ್ರೆ ಸೈಂಟಿಫಿಕ್ ಆಗಿ ಇಂಕ್ಯುಬೇಟರ್ ತಮ್ಮಂದು ಇಂಕ್ಯುಬೇಟರ್ನಿಂದ ಮರಿ ಎಬ್ಬಿಸ್ತಾ ಇದೀವಿ ಜವಾರಿ ಕೋಳಿನ.
ಜವಾರಿ ಕೋಳಿನ? ಗ್ರೇಟ್.
ಯಾಕಂದ್ರೆ ನಾವು ಮರಿಗೆ ಯಾಕೆ ಇಡ್ತಾ ಇಲ್ಲ ಅಂದ್ರೆ ನಮಗೆ ಹುಂಜಿ ಗಿಡದ ತೋಟದಿಂದ ಮೇನ್ ಗಿಡಗದ ಕಾಟ ಐತಿ.
ಹ್ಞೂ ಹ್ಞೂ ಓಕೆ.
ಗಿಡಗದ ಕಾಟ ಇರೋದ್ರಿಂದ ಡೈಲಿ ಈಗ ನಾವು ಕೋಳಿ ಕಾವು ಕುಂದರ್ಸಿ ಮರಿಗೆ ಇಡ್ತೀವಿ ಅಂದ್ರೆ ಏನು ಅದನ್ನ 21 ದಿನ ಇಡಬೇಕು, ಅದನ್ನ ದಿನ ಬಿಡಬೇಕು.
ಹ್ಞೂ ಹ್ಞೂ
ಫುಡ್ ಹಾಕ್ಬೇಕು, ನೀರು ಹಾಕ್ಬೇಕು. ಹೊಳ್ಳಿ ಕೋಳಿ ಏನು ಹೊಳ್ಳಿ ನಿನಗೆ ಅದು ಏನಂತ ಬಿಟ್ಟು ಮರಿ ಮಾಡ್ಸಿಂದನು ಮರಿ ಎದ್ದು ಅದು 3 ತಿಂಗಳು ಕರ್ಕೊಂಡ್ ಅಡ್ಡಾಡ್ತೈತಿ.
ಓಕೆ.
ತಾಯಿ ಕೋಳಿ 3 ತಿಂಗಳು ನಿಮ್ಗೆ ಕರ್ಕೊಂಡ್ ಅಡ್ಡಾಡಿದ್ರು ನಮಗೆ ಗಿಡಗದ ಕಾಟ ಐತಿ. ಗಿಡಗ 3 ತಿಂಗಳು ಕರ್ಕೊಂಡ್ 15 ತತ್ತಿ ಒಳಗೆ 13, 14, 15 ಮಟನು ಮರಿಯಾಗಿ ಅದು ಕರ್ಕೊಂಡ್ ಮೈಬೇಕಾದ್ರ ನಮಗೆ 3 ತಿಂಗಳದೊಳಗೆ 5ರಿಂದ 6 ಮರಿ ಉಳಿಯಾಕತ್ತಾವ.
ಹೌದಾ?
ಗಿಡಗನ ತಿನ್ನಕತ್ತೈತಿ. ಹಂಗಾಗಿ ನಮಗೆ ಅದು ಬ್ಯಾಡಪ್ಪ ಅಂತಂದು ಸೈಂಟಿಫಿಕ್ ಮೆಥಡ್ ಒಳಗೆ ಮರಿ ಎಬ್ಸಣ ಅಂತಂದು ಮೊದ್ಲು ಸಣ್ಣ ಇಂಕ್ಯುಬೇಟರ್ ತಮ್ಮಂದು ನೋಡಿ, ಅದು ನಮಗೆ ವರ್ಕೌಟ್ ಆಗಿಂದ ನಾವು ದೊಡ್ಡ ಇಂಕ್ಯುಬೇಟರ್ ತಮ್ಮಂದು ಮರಿ ಎಬ್ಸ್ತಾ ಇದೀವಿ.
ಹ್ಞೂ. ಓಕೆ.
ನಾನು ಪೇರೆಂಟ್ಸ್ ಬರ್ಡ್ಸ್ 200 ಕೋಳಿ ಅದಾವು.
ಹ್ಞೂ.
ಇವು ಎಲ್ಲ ಚಿಕ್ಸ್. ಇವು 1.5 ತಿಂಗಳ, 2 ತಿಂಗಳ, 2.5 ತಿಂಗಳು ಮರಿನದವು. ಇವು ನಾನು ಪೇರೆಂಟ್ಸ್ ಇಲ್ಲದವಲ್ಲ ಪೇರೆಂಟ್ಸ್.
ಅವು ದೊಡ್ಡವೆಲ್ಲ.
ಹಾಂ, ನಾ ಪೇರೆಂಟ್ಸಿಗೆ ಏನು ಮಾಡೀನಿ ಅಂದ್ರೆ ಫೈಟರ್ ಕೋಳಿ ಹುಂಜ ತಮ್ಮಂದು ಬಿಟ್ಟಿದ್ದೀನಿ.
ಯಾಕ?
ಯಾಕಂದ್ರೆ ಖಾಲಿ ಹತ್ರ ಬರ್ಬಾರ್ದು ಮರಿ ಎದ್ರ, ಖಾಲಿ ಹತ್ರ ಎದ್ರ ಮಾರ್ಕೆಟ್ ಒಳಗೆ ರೇಟ್ ಜಾಸ್ತಿ ಐತಿ.
ಓಕೆ ಓಕೆ.
ನಾವೇನು ಮಾಡ್ತೀವಂದ್ರೆ ನಮಗಿಲ್ಲೇ ಹತ್ರವಾದ ಇಲ್ಲಿ ಯಾರ ಬಂದರೂ ನಾವು ಕೊಡ್ತೀವಿ, ನಮಗೆ ನಮ್ಮ ರೇಟಿಗೆ ಬಂದ್ರೆ ಕೊಡ್ತೀವಿ. ಹಾಂ, ನಮಗೆ ಇಲ್ಲಿ ಮಾರ್ಕೆಟ್ ಇಲ್ಲಿ ಮಾರೋದಾಗಲಿಲ್ಲ ಅಂದ್ರೆ ನಮಗೆ ಕುಂಕುಮಪಳ್ಳಿ ಸಂತೆ ಸಮೀಪ ಆಗತ್ತೆ, ಇಲ್ಲೇ ಕೊಪ್ಪಳದಿಂದ ಒಂದು 20 ಕಿಲೋಮೀಟ್ರ್.
ಹ್ಞೂ. ಹೌದು.
ನಾವು ವಾರ ಹೋಗ್ತೀವಿ, ನಮಗೆ ಏಸ್ ಕೋಳಿ ಏಸ್ ಹುಂಜ ಅವನೈತಿ ಮಾರಿ ಬಂದ್ಬಿಡ್ತೀವಿ.
ಹ್ಞೂ.
ಜವಾರಿ ಕೋಳಿ ಡಿಮ್ಯಾಂಡ್ ಅಲ್ಲಿ ಕುಂಕುಮಪಳ್ಳಿ ಸಂತೆ ಒಳಗೆ ಗೊತ್ತಾಗತ್ತೆ ನಿಮಗೆ. ಸಂತೆ 4:30 ಸ್ಟಾರ್ಟ್ ಆದ್ರೆ ಜವಾರಿ ಕೋಳಿ 7 ಅನ್ನತ್ಲೆ ಖಾಲಿ ಆಗಿಬಿಡ್ತಾವೆ.
ಹೌದಾ?
7 ಅನ್ನತ್ಲೆ ಖಾಲಿ. 7ರ ಮ್ಯಾಗ ಏನು ಮಾರ್ತಾರ ಎಲ್ಲ DP cross, Kadaknath, Kaveri ಅವ ಕೋಳಿನ ಇರುತ್ತೆ.
<laughs>
ಆ ಕೋಳಿಗೆ ನಿಮಗೆ ಯಾಕೆ ಅದು ದೌಡ್ ಮಾರಲ್ಲ ಅಂದ್ರೆ ಜವಾರಿ ಕೋಳಿ ಖಾಲಿ ಆಗೋ ಮಟ್ಟ ಆ ಕೋಳಿ ಒಂದು ಮಾರೋದಿಲ್ಲ. ಆಮೇಲೆ ನಿಮಗೆ ಜವಾರಿ ಕೋಳಿ ಖಾಲಿಗಿಂದ ಅವು ಮಾರ್ಬೇಕು. ಈ ಥರ ಡಿಮ್ಯಾಂಡ್ ಐತಿ.
ಓಕೆ. ಈಗ ನೀವು ಎಷ್ಟು ಕೋಳಿಯಿಂದ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಬ್ರದರ್ ಇದನ್ನ?
ನಾವು ಕೋಳಿ ಯಾವಾಗಲೂ ನಮ್ಮ ಮನ್ಯಾಗ ಕೋಳಿ ಅದಾವು. ನಾವು ಹೊಲದ ಒಳಗೆ ಮಾಡಿದ್ದ ಉದ್ದೇಶ, ನಾನು ಸೆಕೆಂಡ್ PUC ಮುಗಿದ ನಂತರ ಏನು ಮಾಡ್ಬೇಕನ್ನೋದು ಹೇಳಾರ್ದನ ಕೋಳಿ ಫಾರ್ಮ್ ದಾರಿ ಆಯ್ಕೆ ಮಾಡ್ಕೊಂಡು ಅವಾಗಲಿಂದ ನಮ್ಮ ಮನೇಲಿ ಯಾವಾಗಲೂ 10ರಿಂದ 15 ಕೋಳಿ ಇರ್ತಿದ್ವು. ಅವಾಗ ಕೋಳಿ ಇಲ್ಲಿ ತಮ್ಮಂದು ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ನಾವು ಅಷ್ಟು ಕೋಳಿಗೆ ಅಂತಂದ ಈ ಶೆಡ್ ಮಾಡಿದ್ವಿ. 10ರಿಂದ 15 ಕೋಳಿಗೆ ಅಂತಂದು ಈ ಶೆಡ್ ಮಾಡಿದ್ವಿ. ಲೋ ಬಜೆಟ್ ಶೆಡ್,
<laughs> ಏನಿಲ್ಲ, ಒಂದು ಬಾಗ್ಲ ಅಷ್ಟೇ ಇಟ್ಟಿರಿ.
ಒಂದು ಬಾಕ್ಲ 4 ತಗಡು, ಅವು ಹಳೆ ತಗಡು. ನೀವು ಜವಾರಿ ಕೋಳಿಗೆ ಸಿಸ್ಟಮೆಟಿಕ್ ಶೆಡ್ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ನಾಯಿ ಬೆಕ್ಕು ಅದ್ರ ಕಾಟ್ ಇರ್ಲಾರ್ದಂಗೆ ನೀವು ಶೆಡ್ ಹೆಂಗಾರ ಮಾಡ್ರಿ. 10,000 ಮಾಡ್ತಿರೋ, 15,000 ಮಾಡ್ತಿರೋ, 1 ಲಕ್ಷದಾಗ ಮಾಡ್ತಿರೋ, ಅದು ನಿಮ್ ಬಿಟ್ಟಿದ್ದು.
ಒಟ್ಟು ನಾಯಿ ಬೆಕ್ಕು ಕಾಟಿರ್ಬಾರ್ದು ಅಷ್ಟ.
ನಾಯಿ ಬೆಕ್ಕು ಕಾಟ್ ಇರ್ಬಾರ್ದು. ಅದಕ್ಕೆ ಏನು ಬೇಕು ಅಷ್ಟು ನೀವು ಚಾಟ್ ಮಾಡಿ ಉಳ್ದಿದ್ದು ನೀವು ಹೊರಗಡೆ ಬಿಟ್ಟು, ನಾವು ನಮ್ಮ ಕೋಳಿ ಬಾಕ್ಲ ಮುಂಜಾನೆ 6 ಗಂಟೆಗೆ ತೆಗೆದ್ರೆ ಸಾಯಂಕಾಲ 6 ಗಂಟೆಗೆ ಒಳಗೆ ಹೋಗ್ಬೇಕು.
ಅಲ್ಲಿ ತನ ಇಲ್ಲ.
ಅಲ್ಲಿ ಮಠ ಹೊರಗೆ ಮೈಬೇಕು. ಎಂಥ ಬಿಸಿಲು ಇರಲಿ, ಮಳಿ ಇರಲಿ, ಚಳಿ ಇರಲಿ, ಹೊರಗೆ ಮೈಬೇಕು.
ಹ್ಞೂ.
ಮಳಿ ಬಂದೈತಿ ಅಂತ ಬಾಕ್ಲ ಸತ್ಯ ತೆಗಿಯೋದಿಲ್ಲ ನಾವು.
<laughs>
ಯಾಕೆ ಹುಂಚಿ ಗಿಡ ಬಡ್ಡಿಗೆ ನಿಂದಿರ್ತಾವು, ಚಾಟಿಗೆ ನಿಂದಿರ್ತಾವು, ಅಲ್ಲೇ ಬದುಕ್ಬೇಕು ಅವು.
ಹ್ಞೂ. ಈಗ ಇವಕ್ಕ ಸವಾಲ್ ಅಂತಂದ್ರೆ ನೀವು ಈ ಗಿಡಗ ಮುಂಗ್ಲಿ ಇಂಥವು ಕಾಟಿಲ್ಲ ಇಲ್ಲಿ ನಿಮ್ಗೆ ಬೆಕ್ಕು ಗಿಕ್ಕು?
ನಮಗೆ ಕಾಟ ಐತಿ, ಮುಂಗ್ಲಿ ಕಾಟಿಲ್ಲ, ಗಿಡಗದ ಕಾಟ ಐತಿ, ಬೆಕ್ಕಿನ ಕಾಟ ಐತಿ, ನಾಯಿ ಕಾಟ ಐತಿ.
ನಮ್ದು ಇದು 12 ಎಕರೆ ಹೊಲ, 12 ಎಕರೆ ತುಂಬಾನ ಅಡ್ಡಾಡ್ತಾವೆ.
ಹ್ಞೂ ಹ್ಞೂ
ಬಟ್ ಈ ಕಡೆ ನಾವು ಫೆನ್ಸಿಂಗ್ ಮಾಡ್ಕೊಂಡಿವಿ. ಈ ಕಡೆ ಯಾಕಂದ್ರೆ ಆ ಕಡೆ ನಮ್ದು ಮಂದಿ ತೋಟ, ಬೇರೆಯವ್ರ ಹೊಲ, ಅಲ್ಲಿ ಹೋಗಿ ಏನು ಮೈಬಾರ್ದು ಅನ್ನೋದಕ್ಕೆ ಆ ಕಡೆ ಅಷ್ಟ ನಾವು ಬೌಂಡ್ರಿ ಮಾಡ್ಕೊಂತೀವಿ.
ಓಕೆ, ಬ್ಯಾರ್ಯಾರ್ದು. ಹ್ಞೂ
ಉಳ್ದಿದ್ದು 12 ಎಕರೆ ತೋಟದಾಗನು ಅದು ಅಡ್ಡಾಡಿ ಮೈಬೇಕು. ಬಟ್ ಹೋಗೋ ಹೋಗ್ತಿರ್ತಾವೆ, ಹೋದ್ವು ಅಂತಂದು ಇದು ಮಾಡಂಗಿಲ್ಲ. ಬಟ್ ಜಾಸ್ತಿ ಹೋಗಕತ್ರ ನಾವು ಅವಾಯ್ಡ್ ಮಾಡ್ತೀವಿ. ನಾಯಿ ಸಾಕಿವಿ, ಆಮೇಲೆ ನಾವು ಯಾವಾಗಲೂ ಹೊರಗೆ ಇರ್ತೀವಿ, ಒಂದೇ ಒಬ್ರು ಇರಬೇಕು ಸತತ ಕಾಯ್ತಿರ್ತೀವಿ.
ಕಾಯ್ತಿರ್ತೀರಿ ಒಟ್ಟು. ಅಂದ್ರೆ ಈಗ ಏನು ನೀವು ನಿಮ್ಮದು ಮಾರಾಟ ಏನು ತತ್ತಿ ಮಾರಾಟ ಮಾಡ್ತೀರೋ ಅಥವಾ ಹೆಂಗೆ?
ಫಸ್ಟ್ ನಾವು ತತ್ತಿ ಮಾರ್ತಿದ್ವಿ ಸರ್. ಬಂದು ತತ್ತಿ ಎಷ್ಟು ಬೇಡಿಕೆ ಐತಿ ಅಂದ್ರೆ ನಾಟಿ ಕೋಳಿ ಮಟ್ಟಿ ಸಿಗ್ತಾ ಇಲ್ಲ. ರೊಕ್ಕ ಕೊಡ್ತೀನಿ ಅಂದ್ರು ತತ್ತಿ ಕೊಡಾಕತ್ತಿಲ್ಲ. ಈಗ ಪ್ರೆಸೆಂಟ್ 15 ರೂಪಾಯಿ ರೇಟ್ ಐತಿ. ನಾವ ಈಗ ಒಂದು ತತ್ತಿನೂ ಸೇಲ್ ಮಾಡ್ತಾ ಇಲ್ಲ. ನಮಗೆ ಮರಿಗೆ ಏನು ಬೇಕು ದೊಡ್ಡ ತತ್ತಿ ನಾವು ತಗೊಂಡು ಸಣ್ಣ ತತ್ತಿ ಮಾತ್ರ 12 ರೂಪಾಯಿ ಕೊಡ್ತಾ ಇದೀವಿ. ಯಾಕೆ ಸಣ್ಣ ಹೋದವನ್ನ ಕಾರಣ ಕಷ್ಟ.
ಓಕೆ,
ನಾವು ಮರಿಗೆ ಇಡ್ಬೇಕಾದ್ರೆ 40 ಗ್ರಾಮ್ ತತ್ತಿ ಇರ್ಬೇಕು.
ಯಾಕೆ ಹಂಗ?
40 ಗ್ರಾಮ್ ತತ್ತಿದ್ರೆ ಮರಿ ಚೆನ್ನಾಗಿ ಬರುತ್ತೆ.
ಹಾಂ,
40 ಗ್ರಾಮಿನ ಕಮ್ಮಿ ಇತ್ತಂದ್ರೆ ಮರಿ ಸಣ್ಣದು ಹುಟ್ಟಂದ್ರು ಅದು ಬದುಕೋದು ಕಷ್ಟ. ಅಂಗವಿಕಲ ಆಗಿ ಹೋಗ್ತಾವು, ಚಂಡ ಅಳಿಗಾಡಿಸ್ತಾವು, ಅವು ಬದುಕೋದೇ ಇಲ್ಲ, ಸತ್ತು ಬಿಡ್ತಾವು.
ಓಕೆ. ಹ್ಞೂ
ಇಲ್ಲ ಬದುಕಿದ್ರು ಜಾಸ್ತಿ ದೊಡ್ಡವು ಆಗಂಗಿಲ್ಲ. 1 ಕೆಜಿಗೆ ನಿಂತರು 1 ಕೆಜಿಗೆ ನಿಂದಿರ್ತಾವು, ಗ್ರೋತ್ ಇರಲ್ಲ.
ಗ್ರೋತ್ ಇರಲ್ಲ. ಓಕೆ.
ಹಂಗಾಗಿ ನಾವು 40 ಗ್ರಾಮ್ ಎಗ್ ಇರ್ಬೇಕು ಅಂಥದಷ್ಟ ಮರಿಗೆ ಇಟ್ಕೊಂತೀವಿ.
ಹ್ಞೂ
ಬಟ್ ಸಣ್ಣವ ಉಳಿವಲು, ಸಣ್ಣವ ಉಳಿವಲು.
ಸಣ್ಣವ ನಿಮ್ಮ ಹತ್ರ ಉಳಿಯವಲ್ಲ. ಓಕೆ, ಈಗ ಪೇರೆಂಟ್ಸ್ ಕೋಳಿ ಈಗ 200 ಅದಾವ ಅಂತ ಹೇಳಿದ್ರಲ್ಲ, ಅದರಿಂದ ನಿಮಗೆ ಪ್ರತಿ ತಿಂಗಳು ಎಷ್ಟು ತತ್ತಿ ಬರ್ತಾವಂತ?
ಹಾಂ, ಪ್ರತಿ ತಿಂಗಳು ಈಗ ಕೋಳಿ ಜವಾರಿ ಕೋಳಿನಿಂದ ನಿಮಗೆ ತೋರಿಸ್ತೀನಿ ಬರ್ರಿ.
ಹಾಂ
ಈಗ ಕಾಯಿ ಕುಂದಿರ್ತಿರ್ತಾವೆ, ಎದ್ದೇಳ್ತಿರ್ತಾವೆ.
ಹಾಂ ಹ್ಞೂ
ನಾವು 100 ಕೋಳಿ ಸಾಕಿದ್ರೆ 30 ಸಿಗ್ತಾವೆ ಅಷ್ಟೇ.
ಅಷ್ಟೇ. ಹಾಂ
ಜಾಸ್ತಿ ಜವಾರಿ ಕೋಳಿ ಒಳಗೆ ಕುಂದ್ರ ಈಗ ನೋಡ್ರಿ ಇಲ್ಲೈತಲ್ಲ, ಇವೆಲ್ಲ ಕಾಯಿ ಕುಂತಿದ್ದು, ತತ್ತಿ ಹಾಕಾಕ್ ಬಂದಿರ್ತಾವು, ಕಾಯಿ ಕುಂತಿರ್ತಾವ.
ಹ್ಞೂ ಹೌದು, ತತ್ತಿ ಐತೆ.
ಜವಾರಿ ಕೋಳಿ ನೋಡ್ರಿ, ಕೈ ಇಟ್ರೆ ಕುಕ್ತೈತಿ. ಇದು ಜವಾರಿ ಕ್ರಾಸ್ ಅಲ್ಲ, ಕರೆಕ್ಟ್ ನೋಡ್ರಿ. ಇದು ಕಾಯಿ ಕುಂತಿದ್ ಕೋಳಿ.
ಹ್ಞೂ
ಹಾ, ಇವು ಜವಾರಿ ಕೋಳಿ ನಿಮಗ್ ತೋರಿಸ್ತೇನೆ. ಇಷ್ಟು ಚಟಪಟ ಚಟಪಟ ಇರ್ಲಿ, ಇಷ್ಟು ಚಟಪಟ ಒದ್ದಾಡ್ಬೇಕು.
ಬರ್ಬೇಕು.
ಇದು ಜವಾರಿ. ಇಷ್ಟು ಸೌಂಡ್ ಮಾಡ್ಬೇಕು ಹಿಡಿದ್ರ.
ಹ್ಞೂ
ಬ್ಯಾರೆಲ್ಲ ತೋರಿಸ್ತಾರ, ನಾವು ಜವಾರಿ ಸಾಕಿವಿ, ನಾವು ಜವಾರಿ ಸಾಕಿವಿ, ಕ್ರಾಸ್ ತೋರಿಸ್ತಾರ. ಇದು ಜವಾರಿ ಕೋಳಿ. ಇದು ನೋಡ್ರಿ ಹುಂಜ. ಒಂದು ಕೋಳಿ ಮುಟ್ಟಿದ್ರೆ ಇಷ್ಟು ಅವಾಜ್ ಮಾಡ್ತಾವ. ಏನೋ ಬಂದ್ರು ಬೆಕ್ಕ ಬರ್ಲಿ ಏನೋ ಬರ್ಲಿ ಮೈತಿರ್ತಾವ.
ಹ್ಞೂ
ಒಂದು ಕೋಳಿ ಮುಟ್ಟಿದ್ರ ಒಂದ್ ಏನೋ ಬಂದ್ರು ಹಿಂಗ ಸೌಂಡ್ ಕೊಡ್ತಾವ, ಸಿಗ್ನಲ್.
ಇವು ಜವಾರಿ ಕೋಳಿ.
ಇವು ಜವಾರಿ. ಬ್ಯಾರೆಲ್ಲ ನೋಡ್ತೀನಿ ನಾನು, ವಿಡಿಯೋ ನೋಡ್ತೀನಿ, ಬೇರೆ ಫಾರ್ಮಿಗೆ ಹೋಗಿರ್ತೀನಿ, ಎಲ್ಲ ದುಬ್ಬ ಹರ್ಕೊಂಡ್ ಹೋಗಿರ್ತಾವು.
ಹಾಂ
ಕಾಲೆ ಹತ್ರ ಅದಾವ ಅನ್ನೋದಕ್ಕ ಜವಾರಿ ಅಂದ್ಬಿಡ್ತಾರ. ಈಗ ನೋಡ್ರಿ, ಇದು ಕಾಲೆ ಹತ್ರ ಹುಂಜ, ಫೈಟರ್ ಹುಂಜ. ಇದನ್ನ ಯಾಕೆ ಬಿಟ್ಟಿವಿ ಅಂದ್ರೆ ನಾವು ಕ್ರಾಸಿಂಗ್ ಆಗಿ ಮರಿ ಕಾಲೆ ಹತ್ರ ಬಂದ್ರ ನಮಗ್ ಮಾರ್ಕೆಟ್ನಾಗ ರೇಟ್ ಹಾಕೋ ಅನ್ನೋದಕ್ಕ ಈ ಹುಂಜ ಬಿಟ್ಟಿದೀವಿ.
ಹೌದ್ರಿ.
ಇದು ಫೈಟಿಂಗ್ ಹುಂಜ.
ಈಗ ಆ ಹುಂಜ ಫೈಟರ್ ಹುಂಜ ಐತಲ್ಲ, ಈಗ ಮರಿ ಅದ್ರ ಮರಿ ಬಂದ್ರ ಅದ್ರಷ್ಟೇ ಚೆನ್ನಾಗಿ ಬರ್ತಾವ?
ಅದ್ರ ಅಷ್ಟೇ ಚೆನ್ನಾಗಿ ಬರ್ತಾವೆ. ಬಟ್ ಕ್ರಾಸ್ ಆಗಿ ಸ್ವಲ್ಪ ಪ್ಯೂರ್ ಫೈಟಿಂಗ್ ಬರೋದಿಲ್ಲ, ಬಟ್ ಕಾಲೆ ಹತ್ರ ಬರ್ತಾವು,
ಹ್ಞೂ ಹ್ಞೂ ಸ್ವಲ್ಪ ಸೈಜ್ ಚೆನ್ನಾಗಿ ಬರ್ತಾವೆ.
ಸೈಜ್ ಬರ್ತಾವೆ, ಗ್ರೋತ್ ಚೆನ್ನಾಗಿ ಬರ್ತಾವೆ ಫೈಟರ್ ಬಿಡೋದ್ರಿಂದ.
ಓಕೆ. ಹ್ಞೂ
ಹಂಗಾಗಿ ನಾವು ಒಂದೆರಡು ಫೈಟರ್ನು ಬಿಟ್ಟಿದ್ವಿ, ಜವಾರಿ ಕೋಳಿ ಕ್ರಾಸ್ ಆಗಿ ಕಾಲೆ ಹತ್ರ ಬರಲಿ ಅಂತ.
ಈಗ ನಿಮ್ಮ ಹತ್ರ 200 ಕೋಳಿಗೆ ಹುಂಜ ಎಷ್ಟಿದಾವು?
ನಾವು 10 ಕೋಳಿಗೆ ಒಂದು ಹುಂಜ ಬಿಟ್ಟಿರ್ತೀವಿ. ಬಟ್ ನಾವು ಏನು ಮಾಡ್ತೀವಿ, ಎವರೇಜ್ ಅಂದ್ರೆ 7 ಕೋಳಿಗೆ ಒಂದು ಹುಂಜ ಇರಬೇಕು. ಬಟ್ ನಮಗೆ ಈಗ ಇದು ಸೈಜ್ ಸಣ್ಣದೈತಿ, ಇದು ಇಲ್ಲೈತಿ ನೋಡ್ರಿ ಬಿಳಿ ಹುಂಜ ಉಂಟ. ಇದು ಏನೈತಿ ಈಗ ಒಂದು 5ರಿಂದ 6 ತಿಂಗಳದೈತಿ. ಬಟ್ ಇಂಥ ಓಡಾಡ್ತನ ಮಾಡ್ತಿರ್ತಾವ, ಇನ್ನು ಅವು ಮೆಟ್ಟ ವಯಸ್ಸಲ್ಲ, ಬಟ್ ಮೆಟ್ತಿರ್ತಾವ. ಹಂಗಾಗಿ ಅಂಥವು ಯಾವಾರ ಗಿರಾಕಿ ಬಂದ್ರೆ ಇಲ್ಲಿ ಕೊಡ್ತೀವಿ, ಇಲ್ಲ ಅಂದ್ರೆ ನಾವು ಸಂತಿಗೆ ಹೋಗೋ ಹೊತ್ನ್ಯಾಗ ತೊಗೊಂಡೋಗಿ ಮಾರಿ ಬಂದ್ಬಿಡ್ತೀವಿ.
ಮಾರಿ ಬಂದ್ಬಿಡ್ತೀರಿ. ಅಂದ್ರೆ ಅವಾಗ ಅವಾಗ ಚೇಂಜ್ ಆಕಿರ್ತಾವ ಹಾಗಿದ್ರೆ ಹುಂಜ.
ಚೇಂಜ್ ಆಕಿರ್ತಾವ. ಬಟ್ ಬ್ರೀಡಿಂಗ್ ಅಂತಂದು ಬಿಟ್ಟಿದ್ದು ಅವನ್ನ 1 ವರ್ಷ 1.5 ವರ್ಷದ ಮಟ್ಟ ನಾವು ತೆಗಿಯಂಗಿಲ್ಲ. ಹುಂಜ ತೆಗೆದು ಹೊಳ್ಳಿ ಮತ್ತೆ ಹೊಸ ಹುಂಜ ತಗೊಂಬಂದ್ ಬಿಡ್ತೀವಿ.
ಈಗ ಮರಿ ಹುಟ್ಟಿದ ಮೇಲೆ ನೀವು ಎಷ್ಟು ತಿಂಗಳಿಗೆ ಸೇಲ್ ಮಾಡ್ತೀರಿ ಅಂದ್ರೆ ಇವನ್ ಮರಿನ?
ಇದು ಮರಿ ಹುಟ್ಟಿದ ಮೇಲೆ 6 ತಿಂಗಳಿಗೆ ನೀವು ಮೇಯಿಸಿದ್ರೆ 1 ಕೆಜಿಯಿಂದ 1.5 ಕೆಜಿ ಮಟ್ಟ ಅಷ್ಟೇ ತೂಕ ಬರ್ತದೆ. ನೀವು ಏನು ಹೊರಗಡೆ ಬಿಟ್ಟು ಮೇಯಿಸ್ತೀವಿ ಅಂದ್ರೆ, ಒಳಗಡೆ ಹಾಕಿ ಮೇಯಿಸ್ತೀನಿ ಅಂದ್ರೆ ಜವಾರಿ ಕೋಳಿ ಒಳಗೆ ಮೇಯ್ಸಕ್ ಸಾಧ್ಯನೇ ಇಲ್ಲ.
ಹ್ಞೂ
ಯಾಕಂದ್ರೆ ಇದು ಜವಾರಿ ಒಳಗೆ ಮೇಯ್ದ್ರ ನಿಮಗೆ ಪುಚ್ಚ ಹರ್ಕೊಂಬಿಡ್ತೈತಿ.
ಹ್ಞೂ ಓಕೆ.
ಒಳಗೆ ಮೇಯ್ಸಿದ್ರೆ ನಿಮ್ಗೆ ಇದು ಆಗೋದೇ ಇಲ್ಲ. ಜವಾರಿ ಕೋಳಿ ಅಂದ್ರೆ ಏನು ತಿಪ್ಪಿ ಗೆಬರ್ಬೇಕು, ಅದು ಜವಾರಿ. ಅದು ಒಳಗೆ ಫುಡ್ ಹಾಕಿ ಮೇಯಿಸಿ ಇದು ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ.
ಹ್ಞೂ
ಹೊರಗಡೆ ಬಿಟ್ಟು ಮೇಯಿಸಿದ್ರೆ 6 ತಿಂಗಳಿಗೆ 1 ಕೆಜಿಯಿಂದ 1.5 ಕೆಜಿ ಬರುತ್ತೆ ಪರ್ ಕೆಜಿ. ಈಗ ಮಾರ್ಕೆಟ್ಲಿಂದ 350ರಿಂದ ಹಿಡಿದು 450 ಮಟ್ಟ ಐತಿ KG, Per KG
ಹ್ಞೂ per KG. Okay. But ಅದು ನಿಮ್ಗೆ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ ಜವಾರಿ ಕೋಳಿ?
work. ನಾವು ಇದಕ್ಕೆ ಜಾಸ್ತಿ ಒಣ್ಣೆದ್ದು ಏನು ಹಾಕೋದಿಲ್ಲ, ಹೊರಗಡೆನೆ ಮೇಯ್ತೈತಿ. ಹುಳ ಹುಪ್ಪಡಿ ಇಂಥವು ಹಕ್ಕರ್ಕಿ ಇಗಳಿ ಅಂಥದ್ದು ಹಾಕ್ತೀವಿ. ಮಾರ್ನಿಂಗ್ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್ ಫುಡ್ ಹಾಕ್ತೀವಿ. ಅದೇ ಫುಡ್ ಅಂದ್ರೆ ಏನು, ನಮ್ಗೆ ಕಮ್ಮಿಗೆ ಏನು ಸಿಗುತ್ತದು, ಜೋಳ, ಗೋಧಿ, ಗಾಂಜಾಳಕರ್ ಫಿಕ್ಸ್, ಅಕ್ಕಿ ಇದನ್ನ ಹಾಕ್ತಿವಿ.
ಹ್ಞೂ
ನಾವೇನು ಸತತ ಫುಡ್ ಹಾಕ್ಬೇಕು ಅಂತಂದು ಇದಕ್ಕೇನಿಲ್ಲ. ನಾವು ಬಂಡವಾಳನ ಹಾಕಿದ್ ಕಮ್ಮಿ.
ಬಂಡವಾಳ ಇಲ್ಲ ಅರ್ಧಿದೆ.
ಬಂಡವಾಳ ಇರ್ಲಾರ್ದು. ಈಗ ಒಂದ್ 20 ಕ್ವಿಂಟಲ್ ನಾವು ಗಾಂಜಾಳ ಬಂದಾಗ ಒಂದ್ 20 ಕ್ವಿಂಟಲ್ ಗಾಂಜಾಳ, ಒಂದ್ 10 ಕ್ವಿಂಟಲ್ ಸಜ್ಜಿ, ಒಂದ್ 10 ಕ್ವಿಂಟಲ್ ಹೈಬ್ರಿಡ್ ಜೋಳ ಖರೀದಿ ಮಾಡಿ ಇಟ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ
ಒಟ್ಟೆ ಟೈಮ್ ಒಮ್ಮೆ ಬಂಡವಾಳ ಹಾಕಿಬಿಟ್ಟಿರ್ತೀವಿ. ಅದು ಹಾಕಿಬಿಟ್ವಿ ಅಂದ್ರೆ ನಾವು ನುಚ್ಚು ಹೊಡ್ಕೊಂತೀವಿ. ನಮ್ದ ಸ್ವಂತ ಗಿರಣಿ ಐತಿ, ಕೋಳಿಗೆ ನುಚ್ಚು ಹೊಡಿಬೇಕಂತಂದ ಗಿರಣಿ ಮಾಡೈತಿ.
ಹೌದ್ರಿ? ಓಕೆ
ಬೇರೆ ಅಂತೇಳಿ ಹೋಗಿ ಅದಕ್ಕೂ ರೊಕ್ಕ ಖರ್ಚು ಮಾಡಬಾರ್ದು ಅಂತಂದು ಸ್ವಂತ ಗಿರಣಿ ಒಳಗೆ ನಾವು ನುಚ್ಚು ಹೊಡಿತೀವಿ, ಹಾಕ್ತೀವಿ. ಹಾಕೋದು ಕಮ್ಮಿ, ಬರೋದು ಪ್ರಾಫಿಟ್ ಲಾಭ ಜಾಸ್ತಿ ಐತಿ.
ಓಕೆ. ಕೋಳಿನ ನೀವು ಎಷ್ಟು ತಿಂಗಳಿಗೊಮ್ಮೆ ತಗೊಂಡು ಸೇಲ್ ಮಾಡ್ತೀರಿ ಈಗ?
ನಾವೀಗ ಸದ್ಯಕ್ಕೆ ಕೋಳಿ ಸೇಲ್ ಮಾಡ್ತಾ ಇಲ್ಲ.
ಹ್ಞೂ
ಈ ಮೊನ್ನೆ ಒಳಗಡೆ ಒಮ್ಮೆ ಸೇಲ್ ಮಾಡ್ಕೊಂಬಂದಿವಿ.
ಹ್ಞೂ
ಈಗ ಯಾಕೆ ಸೇಲ್ ಮಾಡ್ತಾ ಇಲ್ಲ ಅಂದ್ರೆ ಇನ್ನು ಬ್ಯಾಸ್ಗೆ ಬಂತು, ಮರಿ ಹೇಳೋದು ಕಮ್ಮಿ.
ಹ್ಞೂ
ಹಾಗಾಗಿ ಈಗ ಕೋಳಿನ ಎಷ್ಟು ಸಾಧ್ಯ ಅಷ್ಟು ಮರಿ ಎಬ್ಬಿಸ್ಕೋಬೇಕಂತಂದು ಈಗ ಕೋಳಿ ಸೇಲ್ ಮಾಡ್ತಾ ಇಲ್ಲ.
ಹ್ಞೂ
ಈಗ ಸದ್ಯಕ್ಕೆ ಸೇಲ್ ಮಾಡ್ತಾ ಇದ್ದಾರು ಮರಿ ಸೇಲ್ ಮಾಡ್ತಾ ಇದೀವಿ. ಒಂದ್ ದಿನದ ಮರಿ ಸೇಲ್ ಮಾಡ್ತಾ ಇದೀವಿ, ಒಂದ್ ತಿಂಗಳದ ಮರಿ ಸೇಲ್ ಮಾಡ್ತಾ ಇದೀವಿ.
ಹ್ಞೂ
ಬೇಕಪ್ಪ ನನಗೆ ಕೋಳಿ ಸಾಕಕ್ಕೆ ಅವಶ್ಯಕತೆ ಐತೆ ಅಂದ್ರೆ ಬಂದ್ರೆ 2 ತಿಂಗಳದು, 3 ತಿಂಗಳದು, 5-6 ತಿಂಗಳು, 1 ವರ್ಷದ ಮಟನ ಅದಾವು, ಅವನು ಸೇಲ್ ಮಾಡ್ತೀವಿ.
ಓ, ಅಂದ್ರೆ ನೀವು ಮರಿ ಮಾಡಿ ಮರಿ ಸೇಲ್ ಮಾಡೋದು, ತತ್ತಿ ಸೇಲ್ ಮಾಡಲ್ಲ?
ಮರಿ ಸೇಲೂ ಮಾಡ್ತೀವಿ, ತತ್ತಿ ಸೇಲ್ ಮಾಡ್ತಾ ಇಲ್ಲ.
ದೊಡ್ಡ ಕೋಳಿನೂ ಪೂರ್ತಿಯಾಗಿ ಕಂಪ್ಲೀಟಾಗಿ ಸೇಲ್ ಮಾಡೋದು.
ದೊಡ್ಡ ದೊಡ್ಡ ಕೋಳಿ ಈಗ ಏನೈತಿ, ನಾವು ಮರಿ ಈಗ ಬಂದೈತಲ್ಲ, ಇದು ಈಗ ಸದ್ಯಕ್ಕೆ ಇನ್ನೂ 1 ತಿಂಗಳ 1.5 ತಿಂಗಳ ನಾ ದೊಡ್ಡ ಕೋಳಿ ಸೇಲ್ ಮಾಡ್ತಾ ಇಲ್ಲ.
ಓಕೆ
1.5 ತಿಂಗಳ ನಂತರ ನೀವು ದೊಡ್ಡ ಕೋಳಿ ಸೇಲ್ ಮಾಡ್ತಾ ಇದ್ದೀನಿ.
ಓಕೆ. ಅಂದ್ರೆ ನೀವೀಗ ಯಾರು ನಿಮ್ಮ ಥರ ಕೋಳಿ ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅವರಿಗೆ ಮರಿ ಸೇಲ್ ಮಾಡೋದು.
ಅವ್ರಿಗೆ. ಇದು ಇದ್ರ ಪುಚ್ಚದ್ದು ಅಂತಂದು. ಇದ್ರ ವಿಶೇಷತೆ ಏನಂದ್ರ ಪುಚ್ಚ ಇದ್ರ ಇರ್ತಾವ.
ಹೌದಲ್ಲ? ಇದೇನೋ ಒಂಥರ ಸಿಟ್ಟಿಗೆ ಬಂದಾಗ ತಲೆಗೆ ಬೆರ್ಕೆ ಅಂದಿರ್ತಾರೆ ಹಂಗತೆ ಐತೆ. ಹಾಂ
ಹಂಗಾಗಿ ನಾವು ಅದೊಂದು ಜಾತಿ ಇರ್ಲಿ ಅಂತ ತಮ್ಮನ್ ಸಾಕಿದ್ವಿ.
ಓಕೆ.
ಅದ್ರ ದೊಡ್ಡ ಹುಂಜ ಇಲ್ಲ ಐತಿ ನೋಡ್ರಿ.
ಓ, ಅದ್ರದ್ದು ಹುಂಜಲ್ಲಿ. ಓಕೆ.
ಅದು ಇದ್ರ ಪುಚ್ಚದ್ದ.
ಅಂದ್ರೆ ಅದ್ರ ತತ್ತಿ ಇಡ್ತಾ ಅದನ್ನ ಈಗ ಇಡಕ್ಕುಂತತಿ ಈಗ?
ಅದು ತತ್ತಿ ಇಡುತ್ತೆ. ಅದು ಹುಂಜ ತತ್ತಿ ಇಡ್ತಾ ಇಲ್ಲ, ಅದ್ರ ಕೋಳಿ ಅದಾವ, ಕೋಳಿ ಇಡ್ತಾ.
ಅಲ್ಲ, ಇದು ಕೋಳಿ ಕೋಳಿ ಇಡ್ತಾ ಇದೆ.
ಅದು ಕ್ರಾಸ್ ಜವಾರಿ ಕೋಳಿಗಾರ ಮಾಡಲಿ, ಇಲ್ಲ ತಂದ ಕೋಳಿಗಾರ ಮಾಡಲಿ, ಮರಿ ಹುಟ್ಟಿದ್ರ ಇದ್ರ ಪುಚ್ಚನ ಹುಡ್ತೈತಿ.
ಹ್ಞೂ, ಹೌದ್ರಿ.
ಈಗ ಒಂದು 700 ಮರಿ 2.5 ತಿಂಗಳ 2 ತಿಂಗಳ ಮರಿನ ಅದಾವು. ಇವ್ನ ನಾನು ಮರಿ ಎಬ್ಬಿಸಿ ಮರಿ ನನಗೆ ಇರಲಿ ಅಂತಂದ ಇವನ್ನ ಇಟ್ಕೊಂಡಿನಿ. ಈಗ ನಾನು ಇವನ್ನ ಈ ಬೆಳೆಸಿ 6 ತಿಂಗಳ ಮಟ್ಟ, 6 ತಿಂಗಳಾಗಿಂದ ವಾರ ಒಂದು ದಿವ್ಸ ಅಂತಂದು ತೊಗೊಂಡು ನಾ ಸಂತಿಗೆ ಮಾರ್ಬೇಕಂತಂದ ಮಾಡೀನಿ.
ಈಗ ಹೇಳ್ರಿ, ಈ ಜವಾರಿ ಕೋಳಿ ಸಾಕೋದ್ರಿಂದ ನಿಮ್ಗೆ ಲಾಭ ಹೆಂಗ್ ಅನ್ಸುತ್ತೆ ಶಿವ ಬ್ರದರ್?
ನಮ್ಗೆ ಲಾಭ ಒಂದೇದ್ದು ತತ್ತಿಯಿಂದ ಸ್ಟಾರ್ಟ್ ಆಗುತ್ತೆ. ನಮಗೆ ತತ್ತಿ ನಾವು ಈಗ ತತ್ತಿ ಕೊಡ್ತಾ ಇಲ್ಲ, ಬಟ್ ತತ್ತಿಯಿಂದ ಸಣ್ಣ ತತ್ತಿನೂ ಮಾರ್ತಾ ಇದ್ವಿ, ಹೊಳ್ಳಿ ಮರಿ ಮಾರ್ತಾ ಇದ್ವಿ, ಹೊಳ್ಳಿ ಕೋಳಿ ಮಾರ್ತಾ ಇದ್ವಿ. ಈಗ ಒಂದು ಮರಿ ಪ್ರೆಸೆಂಟ್ ಒಂದು ತಿಂಗಳ ಮರಿ 120 ರೂಪಾಯಿ ಕೊಡ್ತಾ ಇದ್ವಿ. ಒಂದು ದಿನದ ಮರಿ ಹುಟ್ಟಿದ್ವ ಬೇಕು ಅಂತಂದ್ರೆ 50 ರೂಪಾಯಿ ಕೊಡ್ತಾ ಇದ್ವಿ. ಇದು ನಾವು ಈಗ 5 ದಿನಕ್ಕೊಮ್ಮೆ ನಾ ಮರಿಗಿಡ್ತೀನಿ.
ಹ್ಞೂ
ಅಂದ್ರೆ ವಾರಕ್ಕೊಂದು ಬ್ಯಾಚ್ ನನ್ನ ಮರಿದು ಬಂದ್ಬಿಡ್ತೈತಿ.
ಹ್ಞೂ
5 ದಿನಕ್ಕೆ ನಾನು ಅಂತೇಳಿ ತತ್ತಿ ಎಷ್ಟು ಕೊಡ್ತಾವೆ ನೋಡು, ಅಷ್ಟು ಇಟ್ಬಿಡ್ತೀನಿ.
ಓಕೆ.
5 ದಿನದ ಮ್ಯಾಗ ತತ್ತಿ ನಾ ಇಡೋದಿಲ್ಲ. 5 ದಿನದ ಮಟ್ಟ ಸಂಗ್ರಹಣೆ ಮಾಡಿ 5 ದಿನಕ್ಕೊಮ್ಮೆ ಇಟ್ಬಿಟ್ನಿ ಅಂದ್ರೆ ಅವು 21 ದಿವ್ಸಕ್ಕೆ ಮರಿ ಆಗ್ತವೆ.
ಹ್ಞೂ
ಅವಾಗ ನನಗೆ ಯಾವಾರ ಮರಿ ಆರ್ಡ್ರ್ ಇದ್ರೆ ಒಂದು ದಿನದ ಮರಿ ಕೊಡ್ತೀನಿ. ಇಲ್ಲಪ್ಪ ಅಂದ್ರೆ ಒಂದು ತಿಂಗಳದು ಜೋಪಾನ ಮಾಡ್ಕೊಂತೀನಿ. ಒಂದು ತಿಂಗಳದ್ದು ಆರ್ಡ್ರ್ ಇಲ್ಲ ಅಂದ್ರೆ ಹಿಂಗೆ ಹೊರಗೆ ಬಿಟ್ಕೊಂಡು ಮೇಯಿಸ್ತೀನಿ. ನಾ ಏನು ಹಾಕ್ಬೇಕಾಯ್ತು ಭಾಳ ಅಲ್ಲ, ಮಾರ್ನಿಂಗ್ ಒಂದು ಟೈಮು, ಸಾಯಂಕಾಲ ಒಂದು ಟೈಮು. ಇವು 6 ತಿಂಗಳು ಮೇಯಿಸಿದ್ರೆ 6 ತಿಂಗಳಿಗೆ ನನಗೆ ಈ ಜವಾರಿ ಕೋಳಿ ಇದ್ದಲ್ಲಿಗೆ ಬಂದು ಹೋಯ್ತಾರ, ಅಷ್ಟು ಡಿಮ್ಯಾಂಡ್ ಐತಿ, ಮಾರ್ಕೆಟ್ ಐತಿ,
ಹ್ಞೂ ಮಾರ್ಕೆಟ್ ಅಂದ್ರೆ ಫುಲ್ ಐತೆ. ಮಾಂಸಕ್ಕೆ ಆಮೇಲೆ ತತ್ತಿಗೆ ಎಷ್ಟು ಬೇಡಿಕೆ ಐತೆ ಅಂತಂದ್ರೆ ಇವತ್ತು ಹುಡುಕಿದ್ರು ಸಿಗಲ್ಲ, ಆ ಲೆಕ್ಕಕ್ಕೆ ಐತೆ.
ಹುಡುಕಿದ್ರು ಸಿಗಲ್ಲ. ಕ್ರಾಸ್ ಮಾಡಿ ಜವಾರಿ ಅಂತಂದು ಹೇಳಿ ಮಾರ್ತಾರ. ಒಬ್ಬೊಬ್ಬರು ವಿಡಿಯೋದಾಗ ಹೇಳ್ತಾರ, ರೇಟು ನೋಡ್ಬೇಕದ.
ಹಾಂ,
600 ರೂಪಾಯಿ ಕೆ ಜಿ, 600 ರೂಪಾಯಿ ಕೆ ಜಿ ಜವಾರಿನ ಮಾರಲ್ರಿ.
ಹೌದ್ರಿ.
600 ರೂಪಾಯಿ ಕೋಳಿ ಮಾರ್ಬೋದು, 600 ರೂಪಾಯಿ ಕೆ ಜಿ ಮಾರಲ್ಲ.
ಈಗ ನೀವು ಓಕೆ ಓಕೆ, ಈಗ ನಿಮ್ಮ ಹತ್ರ ಹೆಂಗೆ ಕೆಜಿ ಅಂದ್ರೆ ದೊಡ್ಡ ಕೋಳಿ ಬೇಕಂದ್ರೆ?
ದೊಡ್ಡ ಕೇಳಿ ಬೇಕಂದ್ರೆ ನಾವು ಪರ್ ಕೆ ಜಿ 350 ಮಾರ್ತಾಯಿದ್ವಿ.
ಹ್ಞೂ,
350, 400. ನಾವು ಕುಂಕುಮಪಳ್ಳಿಗೆ ಹೋದ್ರೆ 450 ರೂಪಾಯಿ ಕೆ ಜಿ ಕಾಟ ಇಟ್ಕೊಂಡ ಕುಂತಿರ್ತಾರೆ.
ಹೌದಾ?
ಬೆಂಗಳೂರಿಂದ ಬರ್ತಾ ಇದ್ದಾರೆ ಕೋಳಿ ಒಯ್ಯಾಕ.
ಗ್ರೇಟ್.
ಬೆಂಗಳೂರಿಂದ ಬೊಲಾರು ತೊಗೊಂಡ್ಬಂದು ಕುಂತಿರ್ತಾರೆ. ನಾವು ಏನು ಮಾಡಲ್ಲ, ಹೋಗ್ತೀವಿ, ನಮ್ಮ ಎಷ್ಟು ಕೋಳಿ ಅದಾವ ಅನ್ನೋದು ಹಾಕಿ ಬಿಡ್ತೀವಿ.
ಹ್ಞೂ,
ಹಾಕಿ ತೂಕ ಮಾಡ್ತಾರೆ, ನಮ್ಮ ಕೆ ಜಿದು ಏನಿರುತ್ತೆ ಅಂದ್ ರೇಟ್ ಕೊಟ್ಬಿಡ್ತಾರೆ.
450 ರೂಪಾಯಿ ಕೆಜಿ ಕುಕುಂಪಳ್ಳಿ ಸಂತ್ಯಾಗಾದ್ರೆ
450 ರೂಪಾಯಿ ಕೆ ಜಿ. ಆದ್ರೆ ನಾವೇ ತೊಗೊಂಡು ಹೋಗಿ ಕೊಡ್ಬೇಕಲ್ಲೇ.
ಅಲ್ಲಿಗೆ.
ಹಾಂ,
ಹ್ಞೂ, ಅದಕ್ಕೋಸ್ಕರ ಇಲ್ಲೇ ಬಂದು ಹೋದ್ನಂತಂದ್ರೆ ಕಡಿಮೆ ನಿಮ್ಮ ಹತ್ರ.
ಇಲ್ಲಿ ಬಂದು ಹೋದ್ರಿಗೆ ನಾವು ಕೊಡ್ತಿರ್, ವಾರ ಸಂಡೇ ಬರ್ತಿರ್ತಾರ, ಅವಾಗ ಕೊಡ್ತೀವಿ.
ಹ್ಞೂ,
ನಮ್ದು ಏನು ರೇಟ್ ಇರುತ್ತೆ ಆ ರೇಟ್ ಕೊಟ್ಟು ಬಿಡ್ತೀವಿ.
ಈಗ ಶಿವ ಬ್ರದರ್, ನಿಮ್ಮ ಹತ್ರ ಮರಿ ನಾನು ಸಾಕಾಣಿಕೆ ಮಾಡಬೇಕು ಅಂತ ನಿಮ್ಮ ಹತ್ರ ಒಂದ್ ದಿನದೋ ಎರಡು ದಿನದೋ ಮರಿ ತಗೊಂಡು ಹೋಗ್ತೀನಿ. ಬಟ್ ನನಗೆ ನಾಟಿ ಕೋಳಿ ಸಾಕೋದನ್ನು ಅನುಭವ ಇಲ್ಲ, ನನಗೇನು ಗೊತ್ತೇ ಇಲ್ಲ ಅಂತಂದಾಗ ಇದ್ರ ಬಗ್ಗೆ ವ್ಯಾಕ್ಸಿನೇಷನ್ ಹೆಂಗೆ ಕೊಡೋದು, ಅಥವಾ ಇದಕ್ಕೇನಾದ್ರು ರೋಗಗಳೇ ಬರ್ತಾವಾ ಇಲ್ವಾ?
ರೋಗ ಅದಾವ್ರಿ, ಕ್ರಾಸ್ ಕೋಳಿ ಅಂತ ರೋಗ ಅಲ್ಲ, ಪ್ಯೂರ್ ನಾಟಿ ವ್ಯಾಕ್ಸಿನೇಷನ್ ಮಾಡಬೇಕಂತ ಅವಶ್ಯಕತೆ ಇಲ್ಲ.
ಓಕೆ
ಬಟ್ ನಾವು ಏನ್ ಮಾಡೋದು, ದೊಡ್ಡ ಪ್ರಮಾಣದಾಗ ಸಾಕ್ತಾ ಇರೋದು, ವ್ಯಾಕ್ಸಿನೇಷನ್ ಮಾಡ್ತಾ ಇದೀವಿ. ವ್ಯಾಕ್ಸಿನೇಷನ್ ಏನು ಅಂದ್ರೆ ಹುಟ್ಟದಾಗ 7 ದಿನಕ್ಕ ಲಸೋಟ, 14 ದಿನಕ್ಕೆ IBD ಅಷ್ಟ ಕೊಡ್ತಾ ಇದೀವಿ, ಮತ್ತೇನಕ್ಕೆ ನಾವು ಕೊಡ್ತಾ ಇಲ್ಲ. ಆಮೇಲೆ ನಾವು ಲಿವರ್ ಟಾನಿಕ್ಕು, ವಿಮ್ರಾಲ್, ಕ್ಯಾಲ್ಸಿಯಂ ಪೌಡ್ರು ಅಷ್ಟೇ ನಾವು ಕೊಡ್ತಾ ಇರೋದು, ಮತ್ತೇನು ಕೊಡ್ತಾ ಇಲ್ಲ.
ಓಕೆ,
ಆಮೇಲೆ ನಾನು ಇದು ಮೊಳಕೆ ನಟ್ಸಿದ ಕಾಳು ಕೊಡ್ತಾ ಇದ್ದೆ. ಬಟ್ ಸಜ್ಜಿದು ಮೊಳಕೆ ನೆನೆ ಹಾಕಿ ಮೊಳಕೆ ಬಂದ ನಂತರ ಕೊಡ್ತಾ ಇದ್ದೀನಿ. ಮರಿಗಳಿಗೆ ಅಂತಂದ ನಾನು ಪ್ರೋಟೀನ್ ಹುಳಗಳನ್ನು ಕೊಡ್ತಾ ಇದ್ದೀನಿ.
ಪ್ರೋಟೀನ್ ಹುಳಗಳು. ಓಕೆ.
ಅದನ್ನ ಏನ್ ಮಾಡ್ಬೇಕಂದ್ರ ಒಂದು ಬಕೆಟ್ರ ಅಲ್ಲಿ ಏನ್ರ ಅಲ್ಲಿ ಸಗಣಿ ನೆನೆ ಹಾಕಿ ಅದ್ರ ಮ್ಯಾಗ ಹಿಟ್ಟು ಹೊಡೋದು, ಒಂದ್ ವಾರ ಬಿಡ್ಬೇಕು. ಅದ್ರೊಳಗೆ ಹುಳ ಅದರಿಂದ ಹುಳ ಮರಿಗೆ ಹಾಕೋದ್ರಿಂದ ಮರಿ ಪ್ರೋಟೀನ್ ಅಂಶ ಜಾಸ್ತಿ ತಿಂದು ಮರಿ ಗ್ರೋತ್ ಬರುತ್ತೆ.
ಸೊ ಅದಕ್ಕೋಸ್ಕರ ಅದು ಒಂದು ಮಿಶ್ರಣ ಮಾಡಿದ್ದೀರಾ.
ಅದು ವಾರಕ್ಕೆ ಒಂದ್ ಸತಿ ಎರಡ್ ಸತಿ ದಿನ ಕೊಡ್ಬೇಕಂತಂದು ಇಲ್ಲ.
ಹ್ಞೂ.
ಹೊರಗಡೆ ಜಾಸ್ತಿ ಹುಳ ಉಪ್ಡಿನ ಇರ್ತಾವ, ಅಡ್ಡಾಡಿ ಅವ ಹೋಗಿ ಮೇಯ್ಕೊಂಡ್ ಬರ್ತವೆ. ನಾವ್ ಏನೋ ಹಾಕ್ಬೇಕಂತಂದಿಲ್ಲ, ಬಟ್ ನಾನು ಜಾಸ್ತಿ ದೊಡ್ಡ ಪ್ರಮಾಣದಾಗ ಆಗೈತಿ ಇದು ಆಗ್ಬಾರ್ದು ಅನ್ನೋದಕ್ಕೆ ವಾರಕ್ಕೆ ಒಂದ್ ಸತಿ ಎರಡ್ ಸತಿ ಹುಳಗಳು ಒಂದ್ ಎರಡ್ ಸತಿ ಮೊಳಕ್ ನಡ್ಸಿದ್ ಕಾಳು ಕೊಡ್ತಾ ಇದೀನಿ.
ಅಲ್ಲ, ಈಗ ನನಗೆ ಏನೂ ಗೊತ್ತೇ ಇಲ್ಲ ಸಾಕಾಣಿಕೆ ಬಗ್ಗೆ ಅಂದಾಗ ನೀವೇನಾದರೂ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ ಹೇಗೆ? ಅಥವಾ ಒಂದಿನ ಎರಡು ದಿನ?
ಮಾಹಿತಿ ಕೊಡ್ತೀವಿ, ಬಟ್ ನಾವು ಫೋನಲ್ಲಿ ಏನೂ ಕೊಡೋದಿಲ್ಲ.
ಹ್ಞೂ
ನಾವು ಯಾಕಂದ್ರ ಇದ್ದಲ್ಲಿಗೆ ಬಂದು ನೋಡ್ರಿ, ಫಸ್ಟ್ ಜವಾರಿ ಕ್ರಾಸ ಬಂದು ನೋಡ್ಕೊರಿ, ಮನ್ಸಿಗೆ ಬಂದ್ವಾ ಸಾಕ್ಬೇಕು ಅನಿಸ್ತಾ ನಮ್ಮಂತೇಳಿ ಕೇಳ್ರಿ, ಹ್ಯಾಂಗ್ರಿ ಏನ್ರಿ ಏನ್ ಮಾಡಿದ್ರ ಲಾಭ ಐತೆ ಇಲ್ಲ ಅಂದದ್ ಬಂದು ಫಾರ್ಮ್ ವಿಸಿಟ್ ಮಾಡ್ರಿ.
ಹ್ಞೂ.
ಎಲ್ಲಾ ವಿಡಿಯೋ ನೋಡಿ ನಾನು ಅನುಭವ ಪಡ್ಕೊಂಡ್ಬಿಟ್ಟೀನಿ, 10 ವಿಡಿಯೋ ನೋಡ್ಬಿಟ್ಟು ಅದಲ್ಲ, ಹೋಗಿ ಒಬ್ರು ಇಬ್ರು ನಿಮ್ಮ ಸುತ್ತಮುತ್ತಲ ಹಳ್ಳ್ಯಾಗ ಯಾರು ಮಾಡಿರ್ತಾರ ಹೋಗಿ ನೋಡ್ರಿ, ಹೋಗಿ ನೋಡಿ ಅವ್ರ ತಾ ಕೇಳ್ರಿ.
ಡೈರೆಕ್ಟಾಗಿ ಬರ್ರಿ ಅದಕ್ಕೆ. ಹ್ಞೂ
ಕೇಳಿ ನಿಮ್ಗೆ ಅಲ್ಲಿಯೂ ಮಿಕ್ಕೂ ನಿಮ್ಗೆ ಸಮಾಧಾನ ಆಗಿಲ್ಲ ಅಂದ್ರೆ ನಮ್ದು ಇಲ್ಲಿ ಬಂದು ವಿಸಿಟ್ ಮಾಡ್ರಿ, ಎಲ್ಲ ನೋಡ್ರಿ. ನಿಮಗೆ ಮನ್ಸಿಗೆ ಬಂತಂದ್ರ ಮರಿ ನಿಮ್ಗೆ ಅನ್ಸಿದ್ರ ನೋಡ್ರಿ, ನಿಮ್ಗೆ ಒಂದಿನ ಸಾಕಾದಾಗ ನಾವು ಸಾಕ್ತೀವ್ರಿ ಅಂದ್ರೆ ನಾವು ಹೇಳ್ಕೊಡ್ತೀವಿ ಬ್ರೂಡಿಂಗ್ ಹೆಂಗ್ ಮಾಡು, ಏನ್ ಫೀಡ್ ಕೊಡ್ಬೇಕು, ಒಂದ್ ತಿಂಗಳ ಮಟ್ಟ ಬಾಯ್ಲರ್ ಫೀಡ ಕೊಡುವಂಥದ್ದು ನಾವು ಸಜೆಷನ್ ಮಾಡ್ತೀವಿ. ಯಾಕಂದ್ರ ಈಗ ಒಂದ್ ತಿಂಗಳ ಮರಿ ನೀವ್ ಏನ್ ಹಾಕಿದ್ರು ತಿನ್ನುತ್ತ, ಬಟ್ ಒಂದ್ ದಿನದ ಮರಿ ಅದಕ್ಕೆ ಕಾವುನು ಬೇಕು, ಅದಕ್ಕೆ ಫೀಡನು ಬೇಕು. ನಾವು ಒಂದ್ ದಿನದ ಮರಿಗೂ ಜೋಳದ ನುಚ್ಚ ಗಾಂಜಾಳ ನುಚ್ಚ ಕೊಡ್ತೀವಿ ಅನ್ನೋದು ಗ್ರೋತ್ ಚೆನ್ನಾಗಿ ಬರಲ್ಲ, ಮರಿ ವೀಕ್ ಆಗ್ತಾವ.
ಹ್ಞೂ.
ಹಾಗಾಗಿ ನಾವು ಒಂದ್ ತಿಂಗಳ ಮಟ್ಟ ಬಾಯ್ಲರ್ ಫೀಡ ಕೊಡುವಂತ ಸಜೆಷನ್ ಮಾಡ್ತೀವಿ. ಒಂದ್ ತಿಂಗಳಾದ ನಂತರ ನೀವು ಹೊರಗೆ ಬಿಟ್ಟು ನೀವು ಏನಾದರೂ ಕೊಡ್ರಿ, ಅದು ತಿಂದು ದಕ್ಕಶನಂತ ಶಕ್ತಿ ಇರ್ತೈತಿ.
ಓಕೆ.